ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಕೂಡ ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಎಂದಿನಂತೆ ಇರಲಿ. ಎಸ್, ಕಳೆದ 2 ದಿನಗಳಿಂದ ಮಹತ್ವದ ರಾಜಕೀಯ ಬೆಳವಣಿಗೆಗಳು ನಡೀತಿವೆ. ಈ ಬೆಳವಣಿಗೆಗಳು ಒಂದಕ್ಕೊಂದು ಆಂತರಿಕ ಸಂಬಂಧಗಳಿವೆ. ಇದನ್ನು ನೀವು ಡಾಟ್ಸ್ಗಳನ್ನು ಜೋಡಿಸ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಬಿಹಾರದ ರಾಜಕಾರಣ, ನಿತೀಶ್ ಕುಮಾರ್ ಮತ್ತೆ NDA ತೆಕ್ಕೆಗೆ ಹೋಗ್ತಾ ಇದ್ದಾರೆ. ಬಹಳ ಮೇಜರ್ ಆದ ಬೆಳವಣಿಗೆ. ಸೊ ನಿತೀಶ್ ಕುಮಾರ್ ನೀತಿಗೆಟ್ಟ ರಾಜಕಾರಣದ ಪ್ರತಿನಿಧಿಯಾಗಿ ಕಾಣ್ತಾರೆ. ಅವರಿಗೆ ಯಾವುದೇ ಸಿದ್ಧಾಂತ ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಅಂದರೆ ಯಾವ ರೀತಿ ಅವರ ಬೆಡ್ ಮೇಟ್ಸ್ ಯಾರು ಬೇಕಾದರೂ ಆಗ್ಬೋದು. ಇವತ್ತೊಬ್ಬರ ಜೊತೆ, ನಾಳೆ ಮತ್ತೊಬ್ಬರ ಜೊತೆ, ಏನೂ ಇಲ್ಲ. ಅದನ್ನು ನಾನು ಬೇರೆ ಶಬ್ದವನ್ನು ಬಳಸಿದರೆ ತಪ್ಪಾಗುತ್ತೆ, ಅವಮಾನ ಆಗುತ್ತೆ. ಕಾಲ್ ಗರ್ಲ್ಸ್ ಅಂತ ಅಂದರೆ ಸರಿಯಾಗಲ್ಲ. ಆ ರೀತಿಯ ಒಂದು ವರ್ತನೆ ನಿತೀಶ್ ಕುಮಾರ್ ಅವರಲ್ಲಿ ಕಾಣ್ತಾ ಇದೆ. ಇವತ್ತು ಮೋಸ್ಟ್ಲಿ ಅವರು ರಾಜೀನಾಮೆಯನ್ನು ನೀಡ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ಸೊ BJP ಬೆಂಬಲದೊಂದಿಗೆ ಮತ್ತೆ ಅವರು ಸರ್ಕಾರವನ್ನು ರಚಿಸ್ತಾರೆ. ನಿತೀಶ್ ಕುಮಾರ್ ಇಂತಹ ಒಂದು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಬೇರೆ ಬೇರೆ ಕಾರಣಗಳು ಕೊಡ್ಬೋದು. ಆದರೆ BJP ಸಂಘ ಪರಿವಾರದ ತತ್ವಾದರ್ಶಗಳ ಮೇಲೆ ಮೂಲಕ ಬೆಳೆದಿದ್ದೆ ಅನ್ನೋ BJPಗೆ ಈ ಅನಿವಾರ್ಯತೆ ಯಾಕೆ ಬಂತು? ನಿತೀಶ್ ಕುಮಾರ್ ಅವರು ಒಂದು ರೀತಿಯಲ್ಲಿ BJP ಮಾನ ಮರ್ಯಾದೆಯನ್ನು ಸಿಟಿ ಮಾರ್ಕೆಟ್ನಲ್ಲೋ ಇನ್ನೆಲ್ಲ ಹರಾಜು ಹಾಕ್ತಿದ್ದಾರೆ. ಆ ಬೆಳವಣಿಗೆ ಆಗ್ತಾ ಇದೆ. That is a one thing. ಅದು ಭಾಳ ಮಹತ್ವದ ಬೆಳವಣಿಗೆ ದೇಶದ ರಾಜಕಾರಣದ ದೃಷ್ಟಿಯಿಂದ. ಇನ್ನೊಂದು ನಡೆದದ್ದು, ಸೊ ನಮ್ಮ ಕರ್ನಾಟಕದಲ್ಲಿ ಮಂಡ್ಯ ಸಮೀಪದ ಕೆರಗೋಡಿನಲ್ಲಿ ಒಂದು ಹನುಮಧ್ವಜವನ್ನು ಹಾರಿಸಿದ್ದ ಕಾರಣವಾಗಿ ಅಲ್ಲಿ ಕೆರಗೋಡಿನಲ್ಲಿ ಗಲಾಟೆ ಆಗಿದೆ. ಸೊ ಪೊಲೀಸ್ ಲಾಠಿ ಚಾರ್ಜ್ ಮಾಡಿದ್ದಾರೆ. ಸೊ ಹನುಮ ಈಗ ಮತ್ತೆ ಹಳೆ ಮೈಸೂರು ಪ್ರದೇಶದ ಕೇಂದ್ರ ಭಾಗವಾಗಿರುವ ಮಂಡ್ಯದಲ್ಲಿ ಎಸ್ ಹನುಮ ಎದ್ದು ನಿಂತಿದ್ದಾನೆ. ಹನುಮನನ್ನು ಎದ್ದು ನಿಲ್ಲಿಸಲಾಗಿದೆ. That is the second important development ಅಂತ ಅನ್ಸುತ್ತೆ. ಅದರ ಜೊತೆಗೆ ಬಹುತೇಕ ಕಾಂಗ್ರೆಸ್ ನಾಯಕರುಗಳು ಇವಾಗ ಅದು ಹಲವು ಫೋಟೋಗಳು, ವಿಡಿಯೋಗಳು ಬರ್ತಾ ಇವೆ. ಅವರು ಬೆಂಕಿ ಹಚ್ಚುವ ಪತ್ರಕರ್ತರ ಜೊತೆ ಕಾಂಗ್ರೆಸ್ ನಾಯಕರುಗಳು ಹೆಜ್ಜೆ ಹಾಕ್ತಿದ್ದಾರೆ.
ಎಸ್, ಯಾರು ಬೆಂಕಿ ಹಚ್ಚಿದವರು, ಹಚ್ಚುತ್ತಾ ಇರುವವರು, ಯಾರು ಸಂಘ ಪರಿವಾರದ ಪ್ರತಿನಿಧಿಗಳು, ಈ ಜನಿವಾರದ ಪತ್ರಕರ್ತರ ಜೊತೆ, ಜನಿವಾರ ಅನ್ನೋದನ್ನು ಕೇವಲ ನನಗೆ ಸಾಂಕೇತಿಕವಾಗಿ ಹೇಳ್ತಾ ಇರೋದು, ಯಾರು ಈ ಬಲಪಂಥೀಯ ಬೆಂಕಿ ಹಚ್ಚುವ ಪತ್ರಕರ್ತರಿದ್ದಾರೆ ಅಂಥವರ ಜೊತೆ ಕಾಂಗ್ರೆಸ್ ಸಚಿವರು, ಮುಖ್ಯಮಂತ್ರಿಗಳು ಕಾಣಿಸ್ಕೊಳ್ತಾ ಇರೋದು. ಇದು ಒಂದಕ್ಕೊಂದಕ್ಕೆ ಒಂದು ಆಂತರಿಕ ಸಂಬಂಧ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ಬಿಹಾರ್ನ ಡೆವಲಪ್ಮೆಂಟ್ ಕೂಡ ಅದು ಮುಂಬರುವ 2-3 ತಿಂಗಳಲ್ಲಿ ಬರುವಂಥ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟದ್ದು. ಏನು ನಿತೀಶ್ ಕುಮಾರ್ ಅವರ ಕುರ್ಮಿ ಜನಾಂಗ ಏನಿದೆ, ಅವರು ಬಿಹಾರದಲ್ಲಿದ್ದಾರೆ, ಅವರು ಉತ್ತರ ಪ್ರದೇಶದಲ್ಲಿದ್ದಾರೆ, ಹೀಗೆ 2-3 ರಾಜ್ಯಗಳಲ್ಲಿ ಪ್ರಭಾವ ಇದೆ. ಆ ಮತವನ್ನು ಪಡೆಯುವುದಕ್ಕಾಗಿ BJP ತನ್ನ ಎಲ್ಲ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ಮತ್ತೆ ನಿತೀಶ್ ಕುಮಾರ್ ಜೊತೆ ಸೇರ್ತಾ ಇದೆ. ಸೆಕೆಂಡ್, ಮಂಡ್ಯಕ್ಕೆ ಬನ್ನಿ ನೀವು. ಕೆರಗೋಡ್ನಲ್ಲಿ ನಡೀತಿರುವ ಘಟನೆಯ ಹಿಂದೆ ಇರುವವರು ಯಾರು? ಹನುಮಧ್ವಜವನ್ನು ಯಾರು ಹಾರಿಸಿದ್ರಂತೆ, ಅದು ಸರ್ಕಾರಿ ಜಾಗ ಆಗಿತ್ತಂತೆ. ಸೊ ಅಲ್ಲಿಯ ತಹಶೀಲ್ದಾರರು, ಅಧಿಕಾರಿಗಳು ಅದನ್ನು ಕೆಳಗಿಳಿಸಿದ್ರು ಗಲಾಟೆಯನ್ನು. ಈ ಗಲಾಟೆಯನ್ನು ಸ್ಪ್ರೆಡ್ ಮಾಡುವ ಸಾಧ್ಯತೆ ನನಗೆ ಕಾಣ್ತಾ ಇದೆ ಚುನಾವಣೆ ಬರೋದ್ರಿಂದ. ಯಾಕೆಂದರೆ ಸೊ ನೀವು ಮಂಡ್ಯ ಜಿಲ್ಲೆಯಲ್ಲಿ ಎಸ್ಪೆಷಲಿ BJPಗೆ ಕಾರ್ಯಕರ್ತರಿಲ್ಲ, ಈಗ ಕಾರ್ಯಕರ್ತರು ಸಿಗ್ತಾ ಇದ್ದಾರೆ JDS ಮೂಲಕ. ಇದು ಚುನಾವಣಾ ಲಾಭದಿಂದ ಇದು ಇನ್ನೊಂದು ಆಯಾಮವನ್ನು ಪಡೆದುಕೊಳ್ಳುತ್ತಾ? ನನಗದ್ರ ಬಗ್ಗೆ ಅನುಮಾನ ಕಾಣ್ತಾ ಇಲ್ಲ. ಆ ಸಾಧ್ಯತೆ ಕೂಡ ನನಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವೆರಡರ ಉದ್ದೇಶ ಕೂಡ ಒಂದೇ. ಬಿಹಾರದ ರಾಜಕಾರಣ BJP ಲಾಭಕ್ಕಾಗಿ ನಡೆಸುವಂಥದ್ದು. ಮಂಡ್ಯದಲ್ಲಿ ಈಗ ಕಟ್ತಾ ಇರುವುದು ಏನಿದೆ, ಎಲ್ಲಿ BJP ಇಲ್ಲವೋ ಅಲ್ಲಿ BJPಯನ್ನು ಪ್ರಬಲಗೊಳಿಸುವುದಕ್ಕೆ ಹನುಮನನ್ನು ಹಿಡಿದುಕೊಳ್ಳೋದು. ರಾಮನನ್ನು ಹಿಡಿದುಕೊಂಡಾಯಿತು, ಈಗ ಹನುಮನನ್ನು ಇಲ್ಲಿ ಹಿಡಿದುಕೊಳ್ಳುವ ಯತ್ನ ನಡೀತಾ ಇದೆ. ಇದಕ್ಕೆ ಒಂದು ಇಂಟರ್ ಲಿಂಕ್ ಇದೆ. ಅದರ ಜೊತೆಗೆ ಯಾರು ಈ ಸಂಘ ಪರಿವಾರ ಕೃಪಾಪೋಷಿತ ಪತ್ರಕರ್ತರು ಹಿಂದುಳಿದ ವರ್ಗದ ಮಹಾನ್ ನಾಯಕ ಅಂದುಕೊಳ್ಳೋ ಸಿದ್ದರಾಮಯ್ಯನ ಜೊತೆ ಕಾಣಿಸ್ಕೊತಾರೆ? ಇದರ ಹಿಂದಿರುವವರು ಯಾರು? ಹಿಂದುಳಿದ ವರ್ಗ ಮತ್ತು ಸೆಕ್ಯುಲರ್ ತತ್ವಾದರ್ಶಗಳನ್ನು ನಂಬಿದ್ದಾರೆ ಎಂದುಕೊಳ್ಳಲಾದ ಸಿದ್ದರಾಮಯ್ಯ ಯಾಕೆ ಪ್ರೀತಿಯಿಂದ ಈ ಬಲವಂತೀಯ ಪತ್ರಕರ್ತರ ಹೆಗಲ ಮೇಲೆ ಕೈ ಹಾಕ್ತಾರೆ? ಅವರ ಸಿದ್ಧಾಂತ ಎಲ್ಲಿ ಹೋಯಿತು? ಈ ಬಲಪಂಥೀಯ ಪತ್ರಕರ್ತರನ್ನ ಸಂಘ ಪರಿವಾರವೇ ಸಿದ್ದರಾಮಯ್ಯನ ಹತ್ರ ಬಿಟ್ಟಿದೆಯೇ? I have my own doubts. ಸಿದ್ದರಾಮಯ್ಯನವರ ತಾತ್ವಿಕ ನಂಬಿಕೆಗಳು, ಸಿದ್ಧಾಂತಗಳೇನಿವೆ, ಆ ಸಿದ್ಧಾಂತವನ್ನು ದುರ್ಬಲಗೊಳಿಸುವ ಒಂದು ಯತ್ನ ಇದು ಸಿದ್ದರಾಮಯ್ಯನಿಗೆ ಅರ್ಥ ಆಗಲ್ಲ ಅನ್ಸುತ್ತೆ ನನಗೆ. ಸೊ ಇಂತಹ ಪತ್ರಕರ್ತರ ಬಿಡುವ ಮೂಲಕ ಸಿದ್ದರಾಮಯ್ಯನವರು ಇಂಥ ಪತ್ರಕರ್ತರ ಜೊತೆ ಸಂಬಂಧ ಹೊಂದಿದ್ದಾರೆ ಅಂತ ಪ್ರಚಾರ ಮಾಡಿ ಅವರ ಹಿಂದುಳಿದ ವರ್ಗಗಳ ಸೆಕ್ಯುಲರ್ ಆದ ಒಂದು ಬೇಸ್ ಏನಿದೆ ಅದನ್ನು ನಾಶಪಡಿಸ್ಬಿಡೋದು.
ಸಿದ್ದರಾಮಯ್ಯನವರು ಹಾಗೆ ಕಂಡ್ರೆ ಕಮ್ಯುನಲ್ ಅಂತ. ಅದರ ಜೊತೆಗೆ ಇಂತಹ ಪತ್ರಕರ್ತರಿಗೆ ಬೇರೆ ಬೇರೆ ರೀತಿಯ ಸಹಾಯವನ್ನು ಸಿದ್ದರಾಮಯ್ಯನವರು ಮಾಡುತ್ತಿರುವ ವರದಿಗಳಿವೆ. ಬಲಪಂಥೀಯ ಪತ್ರ ಮಾಧ್ಯಮಗಳೇನಿದೆ, ಬಲಪಂಥೀಯ ಮಾಧ್ಯಮಗಳಿಗೆ ಸಿದ್ದರಾಮಯ್ಯನವರು ಮತ್ತು ಅವರ ಬೆಂಬಲಿಗರು ಸಹಾಯ ಮಾಡುತ್ತಿರುವ ವರದಿಗಳಿವೆ. ಅದರ ಬಗ್ಗೆ ನನಗೆ ಸಾಕ್ಷ್ಯಗಳಿಲ್ಲ, ಆದರೆ ಆ ಮಾತು ರಾಜಕೀಯ ವಲಯದಲ್ಲಿ ಕೇಳ್ತಾ ಇದೆ. ಈ ಮೂರೂ ಘಟನೆಗಳು ಏನಿವೆ, ಈ ಮೂರೂ ಘಟನೆಗಳು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು ಭದ್ರಪಡಿಸುವ ವಿಭಿನ್ನ ರೀತಿಯ ಹುನ್ನಾರಗಳು. ಬಲಪಂಥೀಯ ಪತ್ರಕರ್ತರನ್ನು ಸಿದ್ದರಾಮಯ್ಯನವರ ಹತ್ರ ಬಿಟ್ಟು ಅವರ ಇಮೇಜ್ ಮಾಡುವಂಥ ಸಂಘ ಪರಿವಾರದ ಕಾರ್ಯಸೂಚಿ, that is the first thing. ಎರಡನೇದಾಗಿ, ಹಳೆ ಮೈಸೂರು ಪ್ರದೇಶದಲ್ಲಿ, ಕರ್ನಾಟಕದಲ್ಲಿ ಎಸ್ಪೆಷಲಿ ಅಲ್ಲಿ ಹನುಮನನ್ನು ಎತ್ತಿ ಕಟ್ಟೋದು. ಹಾಗಿದ್ದರೆ ಅವರು ಹನುಮನನ್ನು ಎತ್ತಿ ಕಟ್ಟೋದಿದ್ರೆ ರಾಮ ನಿರೀಕ್ಷಿತವಾದಂತಹ ಫಲಿತಾಂಶ ನೀಡ್ತಾ ಇಲ್ಲ. ಬಿಜೆಪಿ ವಲಯಗಳ ಪ್ರಕಾರ ಈ ಬಾರಿ ರೆಕಾರ್ಡ್ ಆದಂತಹ ಚುನಾವಣಾ ಫಲಿತಾಂಶವನ್ನು ಪಡಿಬೇಕು ಅನ್ನೋದು ಬಿಜೆಪಿಯ ಹುನ್ನಾರವಂತೆ, ಅವರ ಥಿಂಕಿಂಗ್ ಅಂತೆ. ಅದನ್ನು ಮೇಲ್ನೋಟಕ್ಕೆ ಹೇಳೋದು. ಆದರೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಏನು ಇಂಡಿಯಾ ಗ್ರೂಪ್ ಏನಿದೆ ಅದು ಪ್ರಬಲವಾಗ್ತಾ ಇರೋದರಿಂದ ಅದನ್ನು ನಾಶಪಡಿಸಬೇಕು. ಮತ್ತು ಬಿಹಾರ್ ಆ್ಯಂಡ್ ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ತಗೊಳ್ಳಿ, ಲಾಲು ಪ್ರಸಾದ್ ಯಾದವ್ ಮತ್ತು ನಿತೀಶ್ ಕುಮಾರ್ ಒಂದಾಗಿದ್ದರೆ ಪರಿಸ್ಥಿತಿ ಬೇರೆ ಆಗ್ತಾ ಇತ್ತು. ಅದನ್ನು ನಾಶಪಡಿಸುವಂಥದ್ದು. ಈ ಮೂರೂ ಕೂಡ ಲಾರ್ಜರಾದ ಬಿಜೆಪಿಯ ಒಂದು ಕುತಂತ್ರದ ಭಾಗವಾಗಿದೆ. ನನಗೆ ಪಾಪ ರಾಹುಲ್ ಗಾಂಧಿಯವರನ್ನು ನೋಡಿದ್ರೆ ಸಿಂಪತಿ ಬರೋದಕ್ಕೆ ಪ್ರಾರಂಭ ಆಗಿದೆ. ಭಾರತ ಜೋಡೋ ಯಾತ್ರೆಯ ನಂತರ ಅವರು ಸೈದ್ಧಾಂತಿಕ ರಾಜಕಾರಣವನ್ನು ಮಾಡ್ತಿದ್ದಾರೆ. ಅವರ ಇಮೇಜನ್ನು ನಾಶಪಡಿಸಿ ಪಪ್ಪು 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 ಪ್ರಚಾರ ಮಾಡಿ ಈ ಒಂದು ಗೋಧಿ ಮೀಡಿಯಾಗಳು ಹಿಡ್ಕೊಂಡು ಅವರ ಇಡೀ ಪ್ರವಾಸವನ್ನು ತೋರಿಸ್ತಾ ಇರುವಂಥದ್ದು, ಮಧ್ಯೆ ಮಧ್ಯೆ ಅವರಿಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಇರೋದು. ಆಸಾಮಿನ ಮುಖ್ಯಮಂತ್ರಿ ಇದ್ದಾನಲ್ಲ ಅವರು, ಹೇಮಂತ್ ಬಿಸ್ವಾಸ್ ಶರ್ಮಾ, ಆ ವ್ಯಕ್ತಿ ರಾಹುಲ್ ಗಾಂಧಿಯವರನ್ನು ಒಳಗಾಗ್ತೀರಿ ಅನ್ನೋ ಲೆವೆಲ್ಲಿಗೆ ಬಂದು ನಿಂತ್ಕೊಂಡಿದ್ದಾರೆ. ಅವರ ಇಡೀ ಈ ನ್ಯಾಯ ಯಾತ್ರೆ ಏನಿದೆ ಅದನ್ನು ಧ್ವಂಸಪಡಿಸುವ ಇನ್ನೊಂದು ಯತ್ನ ನಡೀತಿದೆ. ದುರ್ದೈವ ಅಂದರೆ ರಾಹುಲ್ ಗಾಂಧಿಯ ಸುತ್ತ ಅವರ ಪಕ್ಷದ ನಾಯಕರುಗಳೇ ನಿಲ್ತಾ ಇದ್ದಂಗೆ ಕಾಣ್ತಾ ಇಲ್ಲ. ಅವರು ಬಿಜೆಪಿ ಇಡೀ ಹೊನ್ನಾರಕ್ಕೆ ಬಲಿಯಾಗ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಸಂಘ ಪರಿವಾರದ ಮಾರ್ಗಸೂಚಿ ಏನಿದೆ ಆ ಮಾರ್ಗಸೂಚಿಗೆ ಅವರು ಬಲಿಯಾಗ್ಬಿಟ್ಟು ultimately they are finishing the Congress. Yes, ultimately Congress will have that impact. ಆ ಕಾಂಗ್ರೆಸ್ ಮೇಲೆ ಇದು ಪರಿಣಾಮ ಬಿದ್ದೇ ಬರುತ್ತೆ. ಯಾಕಂದರೆ ಕಾಂಗ್ರೆಸ್ನ ಸೆಕ್ಯುಲರ್ ಕ್ರೆಡೆನ್ಷಿಯಲನ್ನು ನಾಶಪಡಿಸುವಂಥದ್ದು. ಈಗ ದೇಶದಲ್ಲಿ ಸೆಕ್ಯುಲರ್ ಅಂತ ಮಾತನಾಡಿದರೆ ದೇಶದ್ರೋಹ ಅನ್ನೋ ಕಾರಣ ಬಂದ್ಬಿಟ್ಟಿದೆ. ನಾವೆಲ್ಲ ಮೊದಲು ಸೆಕ್ಯುಲರ್ ಒಂದು ಹೆಮ್ಮೆ ಪಡ್ತಿದ್ವಿ. ಇವತ್ತು ಸೆಕ್ಯುಲರ್ ಅಂದರೆ ಇವು ನಕ್ಸಲು ಇನ್ನೊಬ್ಬರು ಅಂತ.
ನಾನು ಹಿಂದೂವಾದಿ ಅಂದರೆ ಬೆಲೆ ಬರುವ ಒಂದು ವಾತಾವರಣವನ್ನು ದೇಶಾದ್ಯಂತ ಸೃಷ್ಟಿಸಲಾಗಿದೆ. ಈ ಸೃಷ್ಟಿಸುವುದರಲ್ಲಿ ಕಾಂಗ್ರೆಸ್ ನಾಯಕರು ಬಲಿಯಾಗ್ತಿದ್ದಾರೆ. ಸಿದ್ದರಾಮಯ್ಯ ಅದಕ್ಕೆ ಬಲಿ ಆಗದಿದ್ದಂಗೆ ನೋಡ್ಕೋಬೇಕು. ನಿತೀಶ್ ಕುಮಾರ್ ಬಲಿ ಆಗಬಾರ್ದಾಗಿತ್ತು, ಬಟ್ ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿಲ್ಲ. ನಿತೀಶ್ ರಾಜಕಾರಣವೇ ಹಾಗೆ. ಅವರು 2005ರ ನಂತರ ಅವರು ಮುಖ್ಯಮಂತ್ರಿ ಆದಾಗ ಇದೇ ನಾಟಕಗಳನ್ನ ಆಟವನ್ನು ಆಡ್ತಾ ಬಂದಿದ್ದು. ಅವರಿಗೆ ಯಾವುದೇ ಸಿದ್ಧಾಂತ ಇದ್ದಾಗ ಕಾಣ್ತಾ ಇಲ್ಲ. ಅವರು ಅವರ ಬೆಡ್ ಮೇಟ್ ಯಾರಾಗ್ತಾರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾರ ಜೊತೆಗೆ ಬೇಕಾದ್ರೂ ಇರ್ತಾರೆ ಅವರು, ಯಾರ ಜೊತೆ ಬೇಕಾದ್ರೂ ಸಂಸಾರ ಮಾಡ್ತಾರೆ. It's just like a living together, you see. ಅವರು ಕಾಂಗ್ರೆಸ್ ಜೊತೆ ಲಿವಿಂಗ್ ಟುಗೆದರ್ ಮಾಡ್ತಾರೆ, BJP ಜೊತೆ ಲಿವಿಂಗ್ ಟುಗೆದರ್ ಮಾಡ್ತಾರೆ. ಸೊ ಇವರು ಮಹಾನ್ ಶ್ರೇಷ್ಠರು ನಾವು ಅನ್ನುವಂಥ BJP ಈ ಎಲ್ಲ ಸಿದ್ಧಾಂತವನ್ನು ಬಿಟ್ಟು ನಿತೀಶ್ ಕುಮಾರ್ ಜೊತೆ ಲಿವಿಂಗ್ ಟುಗೆದರ್ ಸ್ಟಾರ್ಟ್ ಮಾಡಿದೆ. ನಿತೀಶ್ ಕುಮಾರ್ ನೀತಿಯನ್ನು ಕಳ್ಕೊಂಡಿದ್ದಾರೆ. ನೀತಿ ಇಲ್ಲದ ಒಬ್ಬ ವ್ಯಕ್ತಿ ರಾಜಕಾರಣಿಯಾಗಿ ಕಾಣ್ತಾರೆ. ಇಡೀ ಇಂಡಿಯಾದ ರಾಜಕಾರಣದ ಒಂದು ಬೌದ್ಧಿಕವಾದ ವೈಚಾರಿಕವಾದ ನೆಲಗಟ್ಟುಗಳೇನಿತ್ತು ಎಲ್ಲವನ್ನ ನಿತೀಶ್ ಕುಮಾರ್ ನಾಶಪಡಿಸಿದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಇಲ್ಲಿ ಗಲಭೆಗಳು ಪ್ರಾರಂಭ ಆಗುವ ಲಕ್ಷಣ ಕಾಣ್ತಾ ಇವೆ. I am little bit concern about that. So ಹೀಗೆ ಒಟ್ಟಾರೆಯಾಗಿ ರಾಹುಲ್ ಗಾಂಧಿಯವರನ್ನು ಒಬ್ಬಂಟಿಯಾಗಿ ಮಾಡುವ ಒಂದು ಬಹುದೊಡ್ಡ ಕುತಂತ್ರ, ಆ ಮೂಲಕ ಕಾಂಗ್ರೆಸ್ಸನ್ನು ಮುಗಿಸುವ ಒಂದು ಕುತಂತ್ರ ನಡೀತಿದೆ. ಸೊ ಈ ಮುಂಬರುವ ಚುನಾವಣೆ ಏನಿದೆ, ಆ ಚುನಾವಣೆಯ ಹೊತ್ತಿಗೆ ಸಂಪೂರ್ಣವಾಗಿ ಇಂಡಿಯಾ ಅನ್ನುವ ಏನಿದೆ BJP ವಿರೋಧಿ ಸಮೂಹ ಏನಿದೆ ಅವರನ್ನು ನಾಶಪಡಿಸುವ, ಮುಗಿಸುವ ಒಂದು ಕುತಂತ್ರ. ಇದಕ್ಕೆ ಬಲಿಯಾಗುವವರು ಕಾಂಗ್ರೆಸ್ಸಿಗರೇ ಆಗಿದ್ದಾರೆ ಹೊರತು ಬೇರೆಯವರಲ್ಲ. ಕಾಂಗ್ರೆಸ್ಸಿಗರೇ ಕಾಂಗ್ರೆಸ್ಸನ್ನು ಮುಗಿಸುವಂತೆ ಕಾಣ್ತಾ ಇದೆ. ಕಾಂಗ್ರೆಸ್ಸಿಗರೇ ಹೋಗ್ಬಿಟ್ಟು ಕೇಶವ ಶಿಲ್ಪನೋ ಕೇಶವ ಕೃಪಾನೋ ನಾಗ್ಪುರದ ಮೆಟ್ಟಿಲುಗಳ ಮೇಲೆ ಜೈ ಶ್ರೀರಾಮ್ ಅಂತೇಳಿ ನಿಂತ್ಕೊಳ್ಳುವಂತ ಕಾಣ್ತಾ ಇದೆ. ಇದು ಒಳ್ಳೆಯ ಕಾಲ ಅಲ್ಲ, ಇದು ದುರಿತ ಕಾಲ, ಇದು ದುಃಖದ ಕಾಲ, ಇದು ಬೇಸರದ ಕಾಲ. ಸೆಕ್ಯುಲರ್ ಆದ ಧರ್ಮನಿರಪೇಕ್ಷ ರಾಜಕಾರಣ ಮುಗಿಯುವ ಕಾಲ. ಆ ಮೂಲಕ ಸಮಾಜದ ಒಳಗಡೆ ಕೋಮುವಾದ ಪ್ರಬಲವಾಗಿ ನರ್ತನ ಮಾಡುವ ಕಾಲಘಟ್ಟ ಅಲ್ಲಿ ಬಂದು ನಾವು ನಿಂತಿದ್ದೇವೆ. ಇದರಿಂದ ಸಿದ್ದರಾಮಯ್ಯನವರಂಥವರೇ ಇದರಿಂದ ಹೊರಗಡೆ ಬರದೇ ಇದ್ದರೆ, ಸೈದ್ಧಾಂತಿಕ ರಾಜಕಾರಣ ಮಾಡದೇ ಇದ್ದರೆ, ಅವರು ಗೋಧಿ ಮೀಡಿಯಾದ ಪ್ರಭಾವಕ್ಕೆ ಒಳಗಾದರೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಉಳಿಗಾಲ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.